ನಗರದ ಹಿಂದಿ ಪ್ರಚಾರ ಸಭಾಂಗಣದಲ್ಲಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯಿಂದ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಸಮರ್ಪಕ ಅನುಷ್ಠಾನ ಕುರಿತಾಗಿ ಚರ್ಚಿಸಲು ದುಂಡು ಮೇಜಿನ ಸಭೆ ಕರೆಯಲಾಗಿತ್ತು. ಭಾನುವಾರ ಮಧ್ಯಾಹ್ನ ಒಂದು ಗಂಟೆಗೆ ನಡೆದ ಸಭೆಯಲ್ಲಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಹಿರಿಯ ಜನಪರ ಹೋರಾಟಗಾರ ಲಕ್ಷ್ಮಣ್ ದಸ್ತಿ, ಲಿಂಗರಾಜ್ ಶಿರ್ಗಾಪುರ್, ಶಿವಲಿಂಗಪ್ಪ ಬಂಡಕ್, ಅಬ್ದುಲ್ ಹಲ್ಕಾಯ್ ಸೇರಿದಂತೆ ಅನೇಕ ಮುಖಂಡರು, ಸಮಾಜಪರ ಚಿಂತಕರು ಪಾಲ್ಗೊಂಡಿದ್ದರು. ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಬಗ್ಗೆ, ಕಲ್ಯಾಣ ಕರ್ನಾಟಕ ವಿರೋಧಿ ಬುದ್ಧಿಜೀವಿಗಳ ಮಲ್ತಾಯಿ ಧೋರಣೆ ಬಗ್ಗೆ ಖಂಡನೆ ವ್ಯಕ್ತಪಡಿಸಲಾಯಿತು. ಬಹುದಿನಗಳ ಹೋರಾಟದ ಫಲವಾಗಿ ಕಲ್ಯಾಣ ನಾಡಿಗೆ ಮುನ್ನೂರ ಎಪ್ಪತ್ತೊಂದು ಜೆ ವಿಧೇಯಕ ಮೀಸಲಾತಿ ದೊರೆತಿದೆ. ಆದರೆ ಸಮರ್ಪಕ ಅನುಷ್ಠಾನಕ್ಕೆ ಬರದ ಕಾರಣ ಮೀಸಲಾತಿ ವಂಚಿತರಾಗ್ತಿದ್ದು, ಸಮರ್ಪಕ ಅನುಷ್ಠಾನಕ್ಕೆ ತರಲು ಕೈಗೊಳ್ಳಬೇಕಾದ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಲಾಯಿತು.
ಮಾಡಿದ್ರೆ ಒಂದು ಸಕ್ಸಸ್ ಆಗ್ತದೆ ಅಂತ ಹೇಳಿ ಎಲ್ಲ ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ ಮತ್ತೊಮ್ಮೆ ಒಂದು ನನ್ನ ಸಮಿತಿಯಿಂದ ಸ್ವಾಗತ ಕೋರ್ತೇನೆ.
ಮೊಟ್ಟ ಮೊದಲನೇದಾಗಿ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಪ್ರದೇಶದ ಒಂದು ಕ್ರಿಯಾಶೀಲ ಮಹಿಳೆಯರು, ಸ್ವತಂತ್ರದಿಂದ ಏನು ತಮ್ಮ ಜೀವನ ಸಮರ್ಪಣೆ ಮಾಡಿದಂಥ ಬೀದರ್ನ ಅಕ್ಕ ಅಕ್ಕನವರ ಏನದಲ್ಲ ಸ್ವರ್ಗವಾಸ ನಿಮಿತ್ತ ಈ ಒಂದು ಸಂದರ್ಭದಲ್ಲಿ ಒಂದು ನಿಮಿಷ ಮೌನಾಚರಣೆ ಮಾಡಿ.